ಖಂಡಿತ ಈಗಾಗಲೇ ಈ ದಿಕ್ಕಲ್ಲಿ ತುಂಬಾ ಕಡೆ ಕುಕ್ಕರು, ಸೀರೆ ಅಥವಾ ಏನೆಲ್ಲ ಗಿಫ್ಟ್ಗಳು ಕೊಡುವಂಥದ್ದು ನಡೆದಿದೆ.
ಕುಕ್ಕರು, ತವಾ
ಈಗಾಗಲೇ ಕೆಲವು ಕಡೆ ಅದನ್ನೆಲ್ಲ ಸೀಸು ಆಗಿರುವಂಥದ್ದು ಇದೆ. ಈಗೇನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮಾಡಿದ್ರು ಅದೆಲ್ಲ ಎಲೆಕ್ಷನ್ ಪೆಟಿಷನ್ ಫೈಲ್ ಆಗಿದ್ದಾವೆ.
ಮಾತಾಡ್ತೀರಾ ನೀವು? ನೀವು ಮಾತಾಡಿ.
ಎಲೆಕ್ಷನ್ ಪೆಟಿಷನ್ ಫೈಲ್ ಆಗಿದ್ದಾವೆ. ಆ ಡಿಸ್ಕ್ವಾಲಿಫಿಕೇಶನ್ಗೆ ಯಾರ್ಯಾರು ಮಾಡಿದ್ರು ಡಿಸ್ಕ್ವಾಲಿಫಿಕೇಶನ್ಗೆ ಈಗಾಗಲೇ ಕೋರ್ಟ್ನಲ್ಲಿ ಫಾಸ್ಟ್ ಟ್ರ್ಯಾಕಲ್ಲಿ ನಡೀತಿದೆ.
ನಾನೇ ಹೇಳ್ತೀನಿ.
ಅದ್ರ ಪ್ರತಿಫಲನೂ ಆಗುತ್ತೆ. ಇಲ್ಲಿ ಯಾವುದು ಕುಕ್ಕರ್ ಕೂಕ್ಕೊಳ್ಳಲ್ಲ, ಕೂಗೋದೊಂದೇ ಮೋದಿ ಮೋದಿ. ಹಾಗಾಗಿ ಮೋದಿಯವರಿಗೆ ವೋಟ್ ಕೊಡಬೇಕು. ಏನು ಕೊಟ್ಟರು, ಏನೇ ಕೊಟ್ಟರು BJPಗೆ ಓಟು. ಹಾಗಾಗಿ ಬಹಳ ಸ್ಪಷ್ಟವಾಗಿ ಜನ ನಿರ್ಣಯ ಮಾಡಿದ್ದಾರೆ ಮತ್ತೊಮ್ಮೆ ಮೋದಿ ಅನ್ನುವಂಥದ್ದು. ಈ ಪ್ರಯತ್ನಗಳು ಮಾಡ್ತಾನೆ ಇರ್ತಾರೆ. ಅವ್ರದ್ದು congress ಕಲ್ಚರ್ ಅಲ್ಲ ಅದು.